ಹಾಯ್ ಸ್ನೇಹಿತರೆ, ಆಲ್ರೆಡಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಇವೇ ಕ್ವಶನ್ಸ್ಗಳು ಪ್ರತಿಯೊಂದು ವಿಡಿಯೋನಲ್ಲಿ ಇವೇ ಕ್ವಶನ್ಸ್ಗಳು ಇಲ್ಲಿ ನಾನು ನಿಮಗೆ ನೀಡಿದ್ದೇನೆ, ಆಯಿತಾ? ಇವೇ ಕ್ವಶನ್ಸ್ಗಳು ನೀವು ನೋಡಿರ್ಬೋದು, ಆಯಿತಾ? ಇಲ್ಲಿ ನಾನು ಕೆಲವೊಂದು ಕ್ವಶನ್ಸ್ಗಳು ಇಲ್ಲಿ ನಿಮಗೆ ಇಲ್ಲಿ ತೋರಿಸುತ್ತೇನೆ. ಸೊ ಕೃಷ್ಣಗೌಡರ ಆನೆಯ ಅಧ್ಯಾಯ ಮೇಲೆ ಈ ಒಂದು ಕ್ವಶನ್ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ವಾರ್ಷಿಕ ಪರೀಕ್ಷೆಯಲ್ಲಿ ಈ ಒಂದು ಕ್ವಶನ್ ಮೊದಲನೆಯ ಪ್ರಶ್ನೆ ಏನಿದೆಯಲ್ಲ ಇದು ಓದ್ಕೊಂಡು ಬಿಡ್ರಿ, ಯಾಕೆಂದರೆ ಇದು ಇಂಪಾರ್ಟೆಂಟ್ ಅನಿಸ್ತಾ ಇದೆ ನನಗೆ ಇದೇ. ಯಾಕೆಂದರೆ ಫಸ್ಟ್ ಸೀಕ್ವೆನ್ಸ್ ಕ್ವಶನ್ ಇದೆಯಲ್ಲ ಇದು ಕೇಳ್ತಾರೆ. ಕೃಷ್ಣಗೌಡರ ಆನೆಯ ಹುಟ್ಟಿ ಬೆಳೆದ ಬಗ್ಗೆ ವಿವರಿಸಿ, ಅದು ಪೇಟೆಯಲ್ಲಿ ಏನು ಮಾಡುತ್ತಿತ್ತು, ಈ ಒಂದು ಕ್ವಶನ್. ಮತ್ತು ಇಲ್ಲಿ ನಾನು ಎರಡು ಮಾರ್ಕ್ ಹಾಕಿದ್ದೇನೆ. ಇದು ನಿಮಗೆ two thousand twenty four model question ಪೇಪರ್ನಲ್ಲಿ ಕೇಳಿದ್ದಾರೆ. ನಿದ್ರೆ ಮರಿಪರಿನಲ್ಲಿ ಅಂತ ಇದೆಯಲ್ಲ, ಡ್ರೈವರ್ ಹೋದ ಸಂದರ್ಭವನ್ನು ವಿವರಿಸಿರಿ ಅಂತ ಈ ಒಂದು ಪ್ರಶ್ನೆ. ಮತ್ತು ಈ ಒಂದು ಪ್ರಶ್ನೆ ಕೂಡ ನೋಡ್ಕೋಬಹುದು, ಯಾವುದು? ಆನೆ ಮತ್ತು ಮಾವುತ ವೇಲಾಯುಧನನ್ನು ಓಕೆ ಸಾಗ ಹಾಕಲು ಮಠದವರು ವಹನಿಸಿದ್ದೇಕೆ, ಈ ಒಂದು ಪ್ರಶ್ನೆ ಕೂಡ two thousand twenty three model question ಪೇಪರ್ನಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೆ ಈ ಒಂದು ಕ್ವಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲಸ್ ಈ ಒಂದು ಕ್ವಶನ್, ಈ ಒಂದು ಕ್ವಶನ್ ಹೆಚ್ಚಾಗಿ ನಿಮಗೆ ಇದೇ ಒಂದು ಕ್ವಶನ್ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ ನಾನು, ಆಯಿತಾ? ಇಲ್ಲಿ ಕೃಷ್ಣಗೌಡರ ಆನೆ ಮೇಲೆ ನಿಮಗೆ ಎಷ್ಟು ಬರೀಬೇಕು? ನಾಲ್ಕು ಅಂಕದ ಪ್ರಶ್ನೆ ಒಂದೇ ಬರೀಬೇಕಲ್ಲಿ, ಯಾವುದಾದ್ರೂ ಒಂದನ್ನು ಉತ್ತರಿಸಿ ಅಂದಿರ್ತಾರೆ. ಇಲ್ಲಿ ನಾನು ಏನು ಕೊಟ್ಟಿದ್ದೆ ಯಾವಾಗ ನಿಮಗೆ, ಯಾವ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಕೊಟ್ಟಿದ್ದೆ ಯಾವಾಗ? ಕೃಷ್ಣಗೌಡರ ಆನೆ ಹುಟ್ಟಿದ್ದು ಸೇಮ್ ಕೊಟ್ಟಿದೆ. ಇಲ್ಲಿ ನಾಗರಾಜನ ನಿಗೂಢ ಬಗ್ಗೆ ಜನರ ಅಭಿಪ್ರಾಯ ಏನು ಅಂತ ಇಲ್ಲಿ ಕೊಟ್ಟಿದೆ, ಆಯಿತಾ? ಮತ್ತು ಡ್ರೈವರ್ ಅಬ್ಬಾಸ್ ಕ್ಲೀನರ್ ಕೃಷ್ಣರ ಸಾವಿಗೆ ಆನೆಯ ಕಾರಣ ಇಲ್ಲಿ ಅಂತ ಕೊಟ್ಟಿದೆ. ಎಲ್ಲರ ನಿರೀಕ್ಷೆ ಸುಳ್ಳಾಗದಂತೆ ಕೃಷ್ಣಗೌಡರ ಆನೆಯೇ ಆನೆಯನ್ನು ಹೇಗೆ ಸಾಕಿದ ಅಂತ ಈ ಒಂದು ಪ್ರಶ್ನೆ ಕೇಳ್ಬೋದು. ಬಟ್ ಈ ಒಂದು ಪ್ರಶ್ನೆ ನನಗೆ ಅಷ್ಟು ಇಂಪಾರ್ಟೆಂಟ್ ಏನು ಅನಿಸ್ತಾ ಇಲ್ಲ, ಆಯಿತಾ? ಬಟ್ ನಿಮಗೆ ಒಟ್ಟಾರೆ ಏನು ಒಂದು ಕವರ್ ಆಗಬೇಕು ನಿಮ್ಮದು, ಆಯಿತಾ? ಒಂದು ಕವರ್ ಆಗಬೇಕಂದ್ರೆ ಏನಿದಿಲ್ಲ, ಇಲ್ಲಿ ಹೇಳಿದಿನಲ್ಲ ಇವಾಗ ಒಂದು ಕವರ್ ಆಗೇ ಬಿಡುತ್ತೆ ಇವಾಗ, ಆಯಿತಾ? ಇವಾಗ ಇಲ್ಲಿ ನೋಡಿ, ಮತ್ತು ಅದೇ ರೀತಿ ಸಂದರ್ಭದಲ್ಲಿ ನಿಮಗೆ ಎರಡು ಕೊಟ್ಟಿರ್ತಾರೆ, ನೀವು ಒಂದನ್ನು ಬರಿಬೇಕಾಗುತ್ತೆ ಸಂದರ್ಭ. ಸೊ ಹೀಗಾಗಿ ಇಲ್ಲಿ ಒಂದು ವೆಪನ್ ಸರ್, ವೆಪನ್ ನಮಗೆ ಮುಖ್ಯ, ಇದು ಕೇಳ್ತಾರೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇದು ಇಂಪಾರ್ಟೆಂಟ್, ಇದು ಓದ್ಕೊಂಡು ಹೋಗ್ರಿ, ಆಯಿತಾ? ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳಿದುಕೋ, ಇದು two thousand twenty three model question ಪೇಪರ್ನಲ್ಲಿ ಕೇಳಿದ್ದಾರೆ. ಸೊ ಇದು ಕೂಡ ಇದು ನೋಡ್ಕೊಳ್ಳಿ. ನಾನು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಇಲ್ಲಿ ರೆಫರ್ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಕೊಟ್ಟಿರುವಂತಹ ಕ್ವಶನ್ಸ್ ಎಲ್ಲಿದೆ? ವೆಪನ್ ಸರ್, ವೆಪನ್ ನಮಗೆ ಮುಖ್ಯ ಸೇಮ್ ಇದೆ. ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಅಂತ ಇದಿಲ್ಲ, ಈ ಒಂದು ಏನಿದಿಲ್ಲ two thousand twenty three model question ಪೇಪರ್ನಲ್ಲಿ ಕೂಡ ಕೇಳಿದರೆ. ಅದೇ ರೀತಿ ಈ ಕಂಬದೊಳಗೆ ಏನೋ ಸೇರಿಕೊಂಡಿದೆ ಅಂತ, ಓಕೆ, ಈ ಒಂದು ಪ್ರಶ್ನೆಗೆ ಆನ್ಸರ್ ನೋಡ್ಕೊಳ್ಳಿ. ಆನೆ ಸಾಕಿದ್ರೆ ಎಲೆಕ್ಷನ್ಗೆ ನಿಂತ ಹಾಗೆ ಅಂತ, ಮೇ ಬಿ ಇದು ಅಷ್ಟೊಂದು ಇಂಪಾರ್ಟೆಂಟ್ ಏನಿಲ್ಲ, ಆಯಿತಾ? ಇವಾಗ ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳಿದುಕೋ, ಮತ್ತು ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗೆ ಅಂತಿದಿಲ್ಲ, ಮತ್ತು ವೆಪನ್ ಸರ್, ವೆಪನ್ ನಮಗೆ ಮುಖ್ಯ, ಇದು ರೆಫರೆನ್ಸ್ ಇಟ್ಕೊಳ್ಳಿ. ಇದು ಇಲ್ಲಿ ಅವೇ ಕ್ವಶನ್ಸ್ ಅವೇ ಇದೆ, ಏನು ಚೇಂಜಸ್ ಇಲ್ಲ. ಇಲ್ಲಿ ನೋಡಿ, ಪದ್ಯ ಭಾಗದಲ್ಲಿ ನಿಮಗೆ ಒಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ಒಂದನೇ ಅಧ್ಯಾಯ ಮೇಲೆ, ಕದಡಿದ ಸಲ್ಲಂ ತಿಳಿ ಒಂದಿದೆ. ಯಾವ ಒಂದು ಅಧ್ಯಾಯ ಮೇಲೆ ನಿಮಗೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಕೇಳ್ತಾರಲ್ಲ, ಎಲ್ಲ ಈ ಇಂಪಾರ್ಟೆಂಟ್ ಕ್ವಶನ್ಸ್ ಇಲ್ಲಿ ನಾನು ಆಲ್ರೆಡಿ ನಿಮಗೆ ಕೊಟ್ಟಿದ್ದೆ.
ಆ, ಎಲ್ಲಿ ಇಲ್ಲಿದೆ ನೋಡಿ, ಏನೇನಂತ ಕೊಟ್ಟಿದೆ ಇಲ್ಲಿ. ರಾವಣ ಬಹುರೂಪಿಣಿಯ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೀರಿ ಅಂತ ಕೊಟ್ಟಿದೆ. ಮತ್ತು ರಾವಣ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದಾನ ಅಂತ ಕೊಟ್ಟಿದೆ. ಇಲ್ಲಿ ಏನಿದೆ, ಇಲ್ಲಿ ಕೂಡ ಸೇಮ್ ಕ್ವಶನ್ ಇದೆ. ನಿಮಗೆ ವಾರ್ಷಿಕ ಪರೀಕ್ಷೆಗೆ ಈ ಒಂದು ಪ್ರಶ್ನೆ ಕೇಳ್ಬೋದು, ಯಾಕೆಂದರೆ ಈ ಒಂದು ಪ್ರಶ್ನೆ ಸೀಕ್ವೆನ್ಸಿನಲ್ಲಿ ಫಸ್ಟ್ ಕ್ವಶನ್ ಇದೆ. ಅದೇ ರೀತಿ ಈ ಒಂದು ಪ್ರಶ್ನೆ ನಿಮಗೆ ಹೆಚ್ಚಿನ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದರೆ, ಈ ಒಂದು ಪ್ರಶ್ನೆ ಕೂಡ ಒಂದು ಎರಡು ವಾರ್ಷಿಕ ಪರೀಕ್ಷೆಯಲ್ಲಿ ಅಷ್ಟೇ ಕೇಳಿದ್ದಾರೆ. ಯಾವುದು ಈ ಒಂದು ಪ್ರಶ್ನೆ, ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ಅಂತ ನಿಮಗೆ ಹೆಚ್ಚಾಗಿ ಈ ಎರಡು ಕ್ವಶನಲ್ಲಿ ಒಂದು ಬರುತ್ತೆ, ಓದ್ಕೊಂಡು ಬಿಡ್ರಿ. ಇಲ್ಲಿ ನೋಡಿ, ಇವಾಗ ಅದೇ ರೀತಿ ನಾನು ನಿಮಗೆ ಯಾವುದು ಈ ಒಂದು ವಚನಗಳ ಮೇಲೆ ನಿಮಗೆ ಒಂದು ಆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಇಲ್ಲಿ ಕೊಟ್ಟಿದ್ದೆ ನಾನು ನಿಮಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ ವಾರ್ಷಿಕ ಪರೀಕ್ಷೆಗೆ ರೆಫರೆನ್ಸ್ಗೋಸ್ಕರ. ನೋಡಿ, ರಾವಣ ಮನಪರಿವರ್ತನೆಯ ಇದು ಆಗಿದೆ. ಮನುಷ್ಯ ಮನುಷ್ಯರ ನಡುವೆ ಅಂತಃಕರಣಗಳ ಸ್ಪಂದಿಸಬೇಕಾದ ವಿಚಾರಗಳನ್ನು ಬಸವಣ್ಣ ಹೇಗೆ ನಿರೂಪಿಸಿದ್ದಾರೆ? ಓಕೆ, ರಕ್ಷಿಸಬೇಕಾದರೆ ಭಕ್ಷಕರಾದರೆ ಒದಗುವ ವಿಘಟನೆಗಳನ್ನು ಬಸವಣ್ಣವರು ಹೇಗೆ ಚಿತ್ರಿಸಿದ್ದಾರೆ ಅಂತ ಇಲ್ಲಿ ಕೊಟ್ಟಿದೆ. ಆಯಿತಾ, ಎಲ್ಲ ವಿಡಿಯೋನಲ್ಲಿ ಇದೇ ಹೇಳಿದ್ದೇನೆ. ಬಟ್ ಇಲ್ಲಿ ಕೂಡ ಏನಿದೆಯಲ್ಲ, ನಾನು ಅವೇ ಕ್ವಶನ್ಸ್ ಕೊಟ್ಟಿದ್ದೇನೆ ಇಲ್ಲಿ ನೋಡಿ. ರಕ್ಷಿಸಬೇಕಾದರೆ ಭಕ್ಷಕರಾದ ಒದಗುವ ವಿಘಟನೆಗಳನ್ನು ಬಸವಣ್ಣವರು ಹೇಗೆ ಚಿತ್ರಿಸಿದ್ದಾರೆ? ಶಿವಪಥವನ್ನರಿದವನು ಭಕ್ತಕ ನಿರ್ತಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ? ಇದು ಆಪ್ಷನ್ ಇಟ್ಕೊಳ್ಳಿ, ಆಯಿತಾ. ನಿಮಗೆ ಹೆಚ್ಚಾಗಿ ಇದೇ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ನಿಮಗೆ ಇನ್ನೂ ಹುಟ್ಟಿದೇ ಇರಲಿ ನಾರ್ಯನ್ನರೋಳ್ ಈ ಒಂದು ಅಧ್ಯಾಯ ಮೇಲೆ ಯಾವುದು ಕೊಟ್ಟಿದೆ ಇಲ್ಲಿ, ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿರಿ ಅಂತ ಕೊಟ್ಟಿದೆ. ಮತ್ತು ದ್ರೌಪದಿಯ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿರಿ ಅಂತ ಕೊಟ್ಟಿದೆ. ಭೀಮನು ಆ, ದ್ರೌಪದಿಯನ್ನು ಹೇಗೆ ಸಂತೈಸಿದನು ಅಂತ ಕೊಟ್ಟಿದೆ. ಆಯಿತಾ, ಇಲ್ಲಿ ಅಬ್ಸರ್ವ್ ಮಾಡಿರಿ. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸ್ರಿ. ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿ ಹೇಳಿಕೊಂಡ ಬಗೆಯನ್ನು ವಿವರಿಸ್ರಿ. ನಿಮಗೆ ಹೆಚ್ಚಾಗಿ ಇಂಪಾರ್ಟೆಂಟ್ ಏನಿದಿಲ್ಲ, ಈ ಎರಡೇ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ನಾನು ಇವಾಗ ನಿಮಗೆ ರೆಫರೆನ್ಸ್ ಕೊಡೋದು ಏನಿದಿಲ್ಲ ಇದರೊಳಗೆ, ಇದು ತನಗಾದ ಅವಮಾನವನ್ನು ಆಗಿರ್ಬೋದು, ಇಲ್ಲಾಂದರೆ ದ್ರೌಪದಿ ಅವಮಾನಕ್ಕೊಳಗಾದ ಮೂರು, ಇದು ಇದರೊಳಗೊಂದು ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಇಲ್ಲಿ ನಾನು ನಿಮಗೆ ಪಗೆಯಂ ಬಾಲಕ ನಂಬರೇ ಈ ಒಂದು ಅಧ್ಯಾಯ ಮೇಲೆ ನಿಮಗೆ ನಾನು ಯಾವ ಒಂದು ಕ್ವಶನ್ ಕೊಟ್ಟಿದ್ದೆ ಅಂದರೆ, ಇಲ್ಲಿ ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥನು ತಿಳಿಸಿದ್ದಾನೆ, ಆ, ಈ ಒಂದು ಪ್ರಶ್ನೆ ಕೊಟ್ಟಿದೆ. ಮತ್ತು ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನಂತ ಇಲ್ಲಿ ಯ- ನಾಲ್ಕನೇ ಅಧ್ಯಾಯ ಮೇಲೆ ಪಗೆಯಂ ಬಾಲಕ ನಂಬರ್ ಈ ಒಂದು ಅಧ್ಯಾಯ ಮೇಲೆ ನಾನು ನಿಮಗೆ ಪ್ರಶ್ನೆ ಕೊಟ್ಟಿದೆ, ಎರಡು ಪ್ರಶ್ನೆ. ಇಲ್ಲಿ ಏನಿದೆಯಲ್ಲ, ನಾನು ಇಲ್ಲಿ ಒಂದೇ ಪ್ರಶ್ನೆ ಇಲ್ಲಿ ನಾನು ನಿಮಗೆ ರೆಫರೆನ್ಸ್ ಕೊಡ್ತಾ ಇದ್ದೇನೆ. ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥನು ತಿಳಿಸಿದ್ದಾನೆ, ಈ ಒಂದು ಪ್ರಶ್ನೆ ನನಗೆ ಇಂಪಾರ್ಟೆಂಟ್ ಅನಿಸ್ತಾ ಇದೆ. Two thousand twenty four model question ಪೇಪರ್ನಲ್ಲಿ ಈ ಒಂದು ಪ್ರಶ್ನೆ ಯಾಕೆ ವೇಟೇಜ್ ಕಾಣ್ತಾ ಇದೆ. ಮತ್ತು ಇನ್ನೊಂದೇನು, ವೀರ ಮತ್ತು ಮಂತ್ರಿ ಯೋಗಿ ಅಂತ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಆನ್ಸರ್ ಸಿಂಪಲ್ ಆಗಿ ನೀವು ನೋಡ್ಕೊಂಡು ಹೋಗ್ಬಿಡ್ರಿ. ಇವಾಗ ಇಲ್ಲಿ ನಾನು ನಿಮಗೆ ಮುಟ್ಟಿಸಿಕೊಂಡವನು ಅಧ್ಯಾಯ ಮೇಲೆ ಪದ್ಯ ಭಾಗದಲ್ಲಿ ಆಯ್ತು. ಇವಾಗ ಗದ್ಯ ಭಾಗದಲ್ಲಿ ಆ, ಯಾವ ಕ್ವಶನ್ಸ್ಗಳು ಕೊಟ್ಟಿದೆ ಇಲ್ಲಿ ನೋಡಿ. ಮುಟ್ಟಿಸಿಕೊಂಡವನ ಅಧ್ಯಾಯ ಮೇಲೆ ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು? ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು? ಅದಕ್ಕೆ ಕಾರಣವೇನು? ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದ್ದೇನೆ. ಇಲ್ಲಿ ನಾನು ನಿಮಗೆ ಆಯಿತಾ, ಇಲ್ಲಿ ಎರಡು ಪ್ರಶ್ನೆ ಚೇಂಜ್ ಇದೆ, ಆಯಿತಾ? ಕಣ್ಣು ನೋವು ಶುರುವಾದಾಗ ಆರಂಭದಲ್ಲಿ ಬಸಲಿಂಗ ಪಡೆದುಕೊಂಡ ಚಿಕಿತ್ಸೆಯ ಯಾವ ರೀತಿಯಲ್ಲಿತ್ತು? ಈ ಒಂದು ಪ್ರಶ್ನೆ ಏನಿದೆಯಲ್ಲ ನನಗೆ ಬಹಳ ಇಂಪಾರ್ಟೆಂಟ್ ಅನಿಸ್ತಾ ಇದೆ, ಆಯಿತಾ? ಈ ಒಂದು ಪ್ರಶ್ನೆ ಓದ್ಕೊಳ್ರಿ ಮತ್ತು ಈ ಒಂದು ಪ್ರಶ್ನೆ ಕೂಡ ಆನ್ಸರ್ ನೋಡ್ಕೊಳ್ಳಿ. ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು? ಆಯಿತಾ? ಇವಾಗ ನೋಡಿ, ಆಯಿತಾ? ಇವಾಗ ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಯಾವುದು ಇಲ್ಲಿ ಪ್ರಶ್ನೆ ಕೊಟ್ಟಿದ್ದೆ ನಾನು? ಕಮಲಾ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ ಮತ್ತು ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ ಅಂತ ಎರಡು ಪ್ರಶ್ನೆ ಕೊಟ್ಟಿದ್ದೆ ನಾನು. ಇಲ್ಲಿ ಕೂಡ ನಾನು ಏನಿದೆಲ್ಲ ನಿಮಗೆ ಅವೇ ಎರಡು ಕ್ವಶನ್ ನಾನು ರೆಫರ್ ಮಾಡ್ತೀನಿ. ಇವೇ ಕ್ವಶನ್ ನೀವು ಓದ್ಕೊಂಡು ಬಿಡ್ರಿ, ಆಯಿತಾ? ಇವಾಗ ಧನಿಗಳ ಬೆಳ್ಳಿ ಲೋಟ, ಧನಿಗಳ ಬೆಳ್ಳಿ ಲೋಟ ಮೇಲೆ ನಾನು ನಿಮಗೆ ಯಾವುದೋ ಒಂದು ಪ್ರಶ್ನೆ ಕೊಟ್ಟಿದ್ದೆ. ಧನಿ ಹಾಗೂ ಹೊಳೆಯ ನಡುವಿನ ಸಮರವನ್ನು ಚಿತ್ರಿಸಿ ಅಂತ. ಚಿನ್ನಮ್ಮ ಮತ್ತು ಆಕೆಯ ಕುಟುಂಬಕ್ಕೆ ಹೊಳೆಯ ಬಗ್ಗೆ ಅಸಹನೆ, ಕೋಪ ಉಂಟಾಗಲು ಕಾರಣವೇನು ಅಂತ ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದೆ, ಆಯಿತಾ? ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದೆ. ಇಲ್ಲಿ ಏನಿದೆಯಲ್ಲ ನಾನು ನಿಮಗೆ ಆ ಎರಡೇ ಪ್ರಶ್ನೆ ನಾನು ನಿಮಗೆ ರೆಫರ್ ಮಾಡ್ತೀನಿ, ಆಯಿತಾ? ಆ ಎರಡೇ ಪ್ರಶ್ನೆ ನಾನು ನಿಮಗೆ ಇಲ್ಲಿ ರೆಫರ್ ಮಾಡ್ತೀನಿ. ಇವೇ ಪ್ರಶ್ನೆ ಓದಿದ್ರೆ ಇದರೊಳಗೆ ಇದರೊಳಗೆ ಹೆಚ್ಚಾಗಿ ಏನಿದೆಯಲ್ಲ ನೀವು ಧನಿ ಹಾಗೂ ಹೊಳೆಯ ಸಮರವನ್ನು ಓದ್ಕೊಳ್ರಿ, ಇದಕ್ಕೆ ಆನ್ಸರ್ ನೋಡ್ಕೊಳ್ಳಿ. ಇದು ಮುಸುರೆ ಪಾತ್ರೆ ಹೊಳೆಗೆ ಎಸಲು ಅಂತ ಏನಿದೆಯಲ್ಲ ಆ ಒಂದು ಪ್ರಶ್ನೆ ಕೂಡ ನೋಡ್ಕೊಳ್ಳಿ. ಅದಕ್ಕೆ ಆನ್ಸರ್ ಸಿಂಪಲ್ ಅಷ್ಟೇ ನೋಡ್ಕೊಳ್ಳಿ, ಅನಲೈಸ್ ಮಾಡಿ, ಯಾಕಂದರೆ ಆ್ಯನ್ಯುವಲ್ ಪರೀಕ್ಷೆ ಇದೆಯಲ್ಲ, ಸೊ ಹೀಗಾಗಿ ಅದಕ್ಕೆ ಹೇಳ್ತಾ ಇದ್ದಾನೆ. ಮತ್ತು ಇಲ್ಲಿ ಕಮಲಾ ಮೇಡಮ್ ಅಂತ ಏನಿದೆಯಲ್ಲ, ಈ ಒಂದು ಕಮಲಾ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಇದು ಮೇ ಬಿ ನನಗೆ ಇಂಪಾರ್ಟೆಂಟ್ ಅನಿಸ್ತಾ ಇಲ್ಲ. ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವ ಏನಿದೆಯಲ್ಲ ಇದು ಇಂಪಾರ್ಟೆಂಟ್ ನನಗೆ ಅನಿಸ್ತಾ ಇದೆ, ಅದು ಓದ್ಕೊಳ್ರಿ, ಅಬ್ಸರ್ವ್ ಮಾಡಿರಿ. ನಾವು ಯಾವ ಕ್ವಶನ್ಸ್ ಇಲ್ಲಿ ರಿಪೀಟ್ ಮಾಡ್ತಾ ಇದ್ದೇನೆ ಅದು. ಅದೇ ರೀತಿ ಅದೇ ರೀತಿ ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳು ಎಲ್ಲ ಆಯಿತು. ಇವಾಗ ಸಂದರ್ಭಗಳಲ್ಲಿ ನೋಡಿ, ನಾನು ಸಂದರ್ಭಗಳಲ್ಲಿ ಯಾವ ಅಧ್ಯಾಯ ಮೇಲೆ ಇಲ್ಲಿ ಕರೆಕ್ಷನ್ ಮಾಡಿದ್ದೀನಿ ಅಂದರೆ, ಇನ್ನು ಹುಟ್ಟಿದೇ ಇರಲಿ ನಾರಾಯಣರೋಳ್ ಈ ಒಂದು ಅಧ್ಯಾಯ ಮೇಲೆ ಏನಿದೆಯಲ್ಲ ನಿಮಗೆ ಸಂದರ್ಭ ಪ್ರಶ್ನೆ ಯಾವ ರೀತಿಯಲ್ಲಿ ಬರೀಬೇಕು. ಎಲ್ಲ ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡ್ತಾ ಇದ್ರು, ಸಂದರ್ಭ ಪ್ರಶ್ನೆ ಯಾವ ರೀತಿಯಲ್ಲಿ ಬರೀಬೇಕು, ಯಾವ ರೀತಿಯಲ್ಲಿ ಬರೀಬೇಕಂತ. ಇಲ್ಲಿ ನಾನು ನಿಮಗೆ ಒಂದೊಂದು ಒಂದೊಂದು ಸಂದರ್ಭ ಪ್ರಶ್ನೆ ಹೇಗೆ ಬರೀಬೇಕಂತ ಇಲ್ಲಿ ತೋರಿಸುತ್ತೇನೆ, ವೇಟ್ ಮಾಡಿ. ಆಯ್ಕೆ, ಸಂದರ್ಭ, ವಿವರಣೆ ಅಂತ ಮೂರು ಪಾಯಿಂಟ್ ನೀವು ಹಾಕಿ ಬರೀಬೇಕಾಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳು ಸರ್ ನಾನು ಅದರ ಮೇಲೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಇಲ್ಲಿ ಈ ಒಂದು ನಲ್ಲಿ ಏನಿದೆಯಲ್ಲ ನಾನು ಸಂದರ್ಭ ಹೇಗೆ ಬರೀಬೇಕಂತ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪೂರ್ತಿ ಕೊನೆಯವರೆಗೆ ನೋಡಿ. ಇಲ್ಲಿ ನಾನು ಏನು ಕೊಟ್ಟಿದ್ದೆ ನಿಮಗೆ, ಕಲಿ ಭೀಮನೆ ಮಿಡುಕಳ ಗಂಡನು ಅಂತ ಕೊಟ್ಟಿದೆ, ಹೇಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಅಂತ ಕೊಟ್ಟಿದೆ, ಆಯಿತಾ? ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್, ಆಯಿತಾ? ಈ ಒಂದು ಅಧ್ಯಾಯದಲ್ಲಿ ಏನಿದೆಯಲ್ಲ ನಾನು ನಿಮಗೆ ಹೇಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಸೇಮ್, ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್ ಈ ಒಂದು ಸೀಕ್ವೆನ್ಸ್ ಕ್ವಶನ್ ಇದೆ, ಪಾಠದ ಹೆಸರಿದೆ, ಸೊ ಅದಕ್ಕೆ ನೋಡ್ಕೊಳ್ಳಿ. ಕಲಿ ಭೀಮನೆ ಮಿಡುಕುಳ ಗಂಡನು ಇದು ಹೇಳಿದ್ದೇನೆ. ಯಮಸುತಂಗ ಹುವೇನು ಧರ್ಮಕ್ಷಮಯ ಘರ ಹೊಡಿದೆಯದು, ಈ ಒಂದು ಪ್ರಶ್ನೆ ಏನಿದೆಯಲ್ಲ ಆಪ್ಷನ್ ಇಟ್ಕೊಳ್ಳಿ. ಈ ಒಂದು ಪ್ರಶ್ನೆ ಮತ್ತು ಈ ಒಂದು ಪ್ರಶ್ನೆ ಮೇ ಬಿ ನನಗೆ ಇಂಪಾರ್ಟೆಂಟ್ ಅನಿಸ್ತಾ ಇದೆ. ಮತ್ತು ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್ ಮತ್ತು ಕಲಿ ಭೀಮನೆ ಅದು ನಾರ್ಮಲ್ ಕ್ವಶನ್ ಇದೆ. ಮೇ ಬಿ ನಿಮಗೆ ಅದು ಕಲಿ ಭೀಮನೆ ಕೊಟ್ಬಿಟ್ರೆ ಏನು ಅನಿಸುತ್ತೆ, ಹಾಂ ಈ ಒಂದು ಅಧ್ಯಾಯದಲ್ಲಿ ಇದೆ ಅಂತ ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ ಬಹಳ ಈಸಿ ಆಗುತ್ತೆ ಅಂತ ಈ ರೀತಿ ಪ್ರಶ್ನೆ ಕೊಡ್ಬೋದು ಅವನು. ಇಲ್ಲಾಂದರೆ ಹೇಗೆಗಳನ್ನು ಈ ರೀತಿ ಪ್ರಶ್ನೆ ಕೊಡ್ಬೋದು. ಇನ್ನೂ ಹುಟ್ಟಿದಿರಲಿ ಅಂತ ಕೊಟ್ಬಿಟ್ರೆ ಹಾಂ ಈ ಒಂದು ಪಾಠದಲ್ಲಿದೆ ಆರಾಮಾಗಿ ನಾನು ಬರಿತೀನಿ ಅಂತ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಕಠಿಣ ಕೊಡ್ತಾನಲ್ಲ ಹೀಗೆ. ಇಲ್ಲಿ ಇವಾಗ ಇಲ್ಲಿ ಮುಂಬೈ ಜಾತಕದಲ್ಲಿ ಮುಂಬೈ ಜಾತಕದಲ್ಲಿ ಯಾವ ಪ್ರಶ್ನೆಗಳು ಕೊಟ್ಟಿದ್ದೆ ನಾನು? ಬಟ್ಟೆಯಲ್ಲಿ ಮೈತುರುಕಿ ಓಡುವುದು ಮತ್ತು ಕುಳಿತು ಕೆಮ್ಮುವ ಪ್ರಾಣಿ, ಅವಸರದ ಹೆಜ್ಜೆಯ ಮೇಲೆ ಸರಿದ ಸಾವಿರ ಕರಳು ಅಂತ ಇಲ್ಲಿ ನಾನು ನಿಮಗೆ ಮೂರು ಪ್ರಶ್ನೆ ಕೊಟ್ಟಿದ್ದೆ. ಈ ಒಂದು ಮುಂಬೈ ಜಾತಕದಲ್ಲಿ ಕುಳಿತು ಕೆಮ್ಮುವ ಪ್ರಾಣಿ ಅಂತ ಏನಿದಿಲ್ಲ ಆ ಒಂದು ಸಂದರ್ಭ ನೋಡ್ಕೊಳ್ಳಿ. ಮತ್ತು ಅದೇ ರೀತಿ ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು ಆಗಿರ್ಬೋದು ಮತ್ತು ಅವಸರದ ಹೆಜ್ಜೆಯ ಮೇಲೆ ಸರಿದ ಸಾವಿರ ಕರಳು, ಆಯಿತಾ. ಇದೊಂದು ಎರಡೊಳಗೆ ಈ ಮೂರೊಳಗೆ ಒಂದು ಯಾವುದಾದ್ರು ಒಂದು ಪ್ರಶ್ನೆ ನಾನು ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ದೆ ಯಾವುದಂದರೆ ಕುಳಿತು ಕೆಮ್ಮುವ ಪ್ರಾಣಿ ಆಗಿರ್ಬೋದು, ಇಲ್ಲಾಂದರೆ ಮೈ ಇಲ್ಲಾಂದರೆ ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಈ ಒಂದು ಪ್ರಶ್ನೆ ಆಗಿರಬಹುದು, ಇಂಪಾರ್ಟೆಂಟ್ ನಿಮಗೆ ಆಗಿರುತ್ತೆ. ಇಲ್ಲಿ ನೋಡಿ, ಇವಾಗ ಮುಂಬೈ ಜಾತಕ ಆಯಿತು. ಇಲ್ಲಿ ನಿಮಗೆ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಏನು ಅಧ್ಯಾಯ ಇದೆಯಲ್ಲ, ಎಷ್ಟು ಸಲಮ್ಮ ಹೇಳುವುದು ನಿನಗೆ ಅಂತ ಇದೆ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಅಂತ ಈ ಎರಡು ಪ್ರಶ್ನೆ ಇಲ್ಲಿ ಕೊಟ್ಟಿದೆ, ಆಯಿತಾ. ಆ ಎರಡೇ ಪ್ರಶ್ನೆಯಲ್ಲಿ ನಾನು ನಿಮಗೆ ರಿಕಮೆಂಡ್ ಮಾಡುತ್ತೇನೆ, ಆಯಿತಾ. ಆ ಪ್ರಶ್ನೆ ಓದ್ರಿ. ಯಾವ ಪ್ರಶ್ನೆ? ಎಷ್ಟು ಸಲಮ್ಮ ಹೇಳುವುದು ನಿನಗೆ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಕನ್ನಡಿಗರ ಮೊದಲು ಕನ್ನಡಿಗರಾಗಬೇಕು, ಈ ಒಂದು ಪ್ರಶ್ನೆ ಓದ್ಕೊಳ್ಳಿ, ಇದೇ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಇದು ಆಪ್ಷನ್ ಇಟ್ಕೊಳ್ಳಿ. ಒಂದೊಂದು ಭಾಷೆಯು ಒಂದೊಂದು ವರ, ಇದು ಇಂಪಾರ್ಟೆಂಟ್, ಇದು ಕೂಡ ಆಗಿರುತ್ತೆ. ಇದರೊಳಗೆ ಏನಿದಿಲ್ಲ, ಯಾವುದಾದ್ರು ಒಂದು ಕೇಳ್ಬೋದು. ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಾನು ನಿಮಗೆ ಮೂರು ಪ್ರಶ್ನೆ ಇಲ್ಲಿ ತೋರಿಸಿದ್ದೀನಲ್ಲ, ಇಲ್ಲಿ ಏನಿದೆಯಲ್ಲ ಇಲ್ಲಿ ನೋಡ್ರಿ, ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು, ಇದು ಇಂಪಾರ್ಟೆಂಟ್. ಇಲ್ಲಿ ನೋಡ್ಕೊಳ್ಳಿ ಆನ್ಸರ್ ಅಷ್ಟೇ. ಒಂದೊಂದು ಭಾಷೆಯು ಒಂದೊಂದು ವರ, ಇದು two thousand twenty three model question ಪೇಪರ್ನಲ್ಲಿ ಕೇಳಿದರೆ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು ಏನಿದೆಯಲ್ಲ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಯಾವ ಪತ್ರಿಕೆಗಳನ್ನು ಓದುತ್ತಿದ್ದೇವೆ, ಇದು two thousand twenty four model question ಪೇಪರ್ನಲ್ಲಿ ಕೇಳಿದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಶ್ನೆ ಮತ್ತು ಒಂದೊಂದು ಭಾಷೆಯು ಒಂದೊಂದು ವರ, ಮೇ ಬಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ ಇದು, ಆಯಿತಾ. ಅದೇ ರೀತಿ ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ಇದು ಕೂಡ. ಅದೇ ರೀತಿ ಕನ್ನಡಿಗರ ಮೊದಲು ಕನ್ನಡಿಗರಾಗಬೇಕು. ನೋಡಿದರೆ ಇವೆಲ್ಲ ನಾಲ್ಕು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಹೆಚ್ಚಿಗೆ ಏನಿದೆಯಲ್ಲ ಇದೇ ಪ್ರಶ್ನೆ ಕೇಳ್ಬೋದು, ಕನ್ನಡಿಗರ ಮೊದಲು ಕನ್ನಡಿಗರಾಗಬೇಕು, ಇಲ್ಲಾಂದರೆ ಆಯಿತಾ ಯಾವ ಯಾವ ಪತ್ರಿಕೆಗಳನ್ನು ಓದುತ್ತೀವಿ ಈ ಒಂದು ಪ್ರಶ್ನೆ ಕೇಳ್ಬೋದು, ಇಲ್ಲಾಂದರೆ ಒಂದೊಂದು ಭಾಷೆಯು ಆಯ್ ಒಂದೊಂದು ವರ ಅಂತ ಕೇಳ್ಬೋದು, ನೋಡ್ಕೊಳ್ಳಿ. ಮತ್ತು ಅದೇ ರೀತಿ ಇಲ್ಲಿ ಬದುಕನ್ನು ಪ್ರೀತಿಸಿದಂಥ ಆ ಒಂದು ಅಧ್ಯಾಯ ಮೇಲೆ ನಿಮಗೆ ಕನ್ನಡವನ್ನು ಕಟ್ಟುವ ಕೆಲಸ ಆಯಿತು. ಬದುಕನ್ನು ಪ್ರೀತಿಸಿದಂಥ ಆ ಒಂದು ಅಧ್ಯಾಯ ಮೇಲೆ ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಈ ಒಂದು ಪ್ರಶ್ನೆ, ನೀನು ಯಾವ ಸ್ಕೂಲಿನಲ್ಲಿ ಓದುತ್ತಿದ್ದೀಯೇ, ಮಗುವೇ ಮೊದಲ ವಿಜ್ಞಾನಿ, ಈ ಮೂರು ಪ್ರಶ್ನೆಗಳಲ್ಲಿ ನಾನು ನಿಮಗೆ ಏನಿದಿಲ್ಲ ಇಲ್ಲಿ ಇಂಪಾರ್ಟೆಂಟ್ ಇಲ್ಲಿ ಹೇಳೋದೇನೆಂದರೆ ಆ ಮೂರು ಪ್ರಶ್ನೆಗಳಲ್ಲಿ ನೀವು ಹೆಚ್ಚಿಗೆ ಏನಿದೆಯಲ್ಲ, ಓಕೆ, ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು, ಭಗವಂತನ ಸೃಷ್ಟಿಯಲ್ಲಿ ಇರುವರೆಲ್ಲ ಆತನ ಬಂಧುಗಳೇ ಅಂತ ಈ ಒಂದು ಪ್ರಶ್ನೆ. ಮತ್ತು ವಿಜ್ಞಾನದ ಅಡಿಪಾಯ ಪ್ರಶ್ನೆ ಕೇಳೋದು, ಅದು ಮೇ ಬಿ ನಿಮಗೆ ಕೇಳೋದಿಲ್ಲ, ಅದು ಓದ್ಕೊಳ್ಳೋಕೆ ಹೋಗ್ಬೇಡ್ರಿ. ನೀನು ಯಾವ ಸ್ಕೂಲಿನಲ್ಲಿ ಓದುತ್ತಿದ್ದೆ ಆ ಒಂದು ಪ್ರಶ್ನೆ. ನನಗೆ ಹೆಚ್ಚಾಗಿ ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಮತ್ತು ಭಗವಂತನ ಈ ಒಂದು ಪ್ರಶ್ನೆ ಆಗಿರ್ಬೋದು. ಮತ್ತು ಅದೇ ರೀತಿ ಇಲ್ಲಿ ನಿಮಗೆ ಆಲ್ರೆಡಿ ನಾನು ಕೃಷ್ಣಗೌಡರ ಆನೆಯ ಅಧ್ಯಾಯ ಮೇಲೆ ನಿಮಗೆ ಕೊಟ್ಟಿದ್ದೇನೆ ಸಂದರ್ಭ. ಇಷ್ಟು ಏನಿದೆಯಲ್ಲ ನಾನು ನಿಮಗೆ ಬೇಗ ಬೇಗ ಇದು ಹೇಳಬೇಕಿತ್ತು. ಅನಲೈಸ್ ಮಾಡಿದ್ದೇನೆ. ಅನಲೈಸ್ ಮಾಡಿದ ತಕ್ಷಣ ಏನಿದಿಲ್ಲ, ಸ್ವಲ್ಪ ವೇಟೇಜ್ ಯಾಕೋ ಬಹಳ ಅನಿಸಿದ್ದು ನಾನು ಇಲ್ಲಿ ಮತ್ತೆ ಭಾಳ ಇಲ್ಲ, ಒಂದು ಎರಡು ನಾಲ್ಕೈದು ಕ್ವಶನ್ ಏನಿದೆಯಲ್ಲ ಕರೇಷನ್ ಆಗಿದೆ. ಬಟ್ ಕರೇಷನ್ ಆಗಿದೆ ನಾನು ಏನು ಮಾರ್ಕ್ ಮಾಡಿಸಿದ್ದೀನಲ್ಲ ಅದು ಓದ್ಕೊಳ್ರಿ ಹೆಚ್ಚಾಗಿ ಸ್ವಲ್ಪ. ಏನಿಲ್ಲ, ನಾನು ಆಲ್ರೆಡಿ ಕ್ವಶನ್ಸ್ಗಳು ಯಾರೆಲ್ಲ ಓದ್ಕೊಂಡಿರಲ್ಲ ಅದರೊಳಗಿಂದು ಕವರ್ ಆಗೇ ಆಗುತ್ತೆ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರಿಗೆಲ್ಲ ಗ್ರಾಮರ್ ಬರಲ್ಲ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಗ್ರಾಮರ್ ಕೊಟ್ಟಿರ್ತಾನೆ, ಹೋಗಿ ನೋಡ್ಕೊಳ್ಳಿ. ಯಾರಿಗೆ ಗ್ರಾಮರ್ ಬರಲ್ಲ ಹದಿನಾರು ಮಾರ್ಕ್ಸ್ ಆರಾಮಾಗಿ ನೀವು ತೆಗೆದುಕೊಳ್ತೀರಾ. ಗ್ರಾಮರ್ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇದೆ. ಇವಾಗ ಸಂದರ್ಭ ಪ್ರಶ್ನೆಗಳಿಗೆ ಹೇಗೆ ಆನ್ಸರ್ ಮಾಡಬೇಕು ಬನ್ನಿ ನೋಡೋಣ. ಸ್ನೇಹಿತರೆ, ನಿಮಗೆ ಈ ಒಂದು ಪ್ರಬಂಧ ಪ್ರಶ್ನೆಯಲ್ಲಿ ನೀವು ಆನ್ಸರ್ ಮಾಡುವಾಗ ಯಾವ ಒಂದು ಪ್ರಶ್ನೆ ಇದೆ ಅಂತ ಅರ್ಥ ಮಾಡ್ಕೊಂಡು ಆಯ್ಕೆಯಲ್ಲಿ ಏನು ಬರಿಬೇಕು, ಅಲ್ಲಿ ಕವಿಯ ಬಗ್ಗೆ ಬರಿಬೇಕಾಗಿರುತ್ತೆ. ಅಂದರೆ ಇವಾಗ ಇಲ್ಲಿ ನೋಡಿ, ನಿಮಗೆ ಇವಾಗ ಯಾವ ಒಂದು ಅಧ್ಯಾಯ ಮೇಲೆ two thousand twenty four two thousand twenty four ಯಾವ ಒಂದು ಅಧ್ಯಾಯ ಮೇಲೆ ನಿಮಗೆ ಸಂದರ್ಭಗಳು ಕೇಳಲಾಗೋದು, ಇಲ್ಲಿ ಇದೊಂದು ನೋಡ್ಕೊಂಡು ಬಿಡ್ರಿ. ಯಾವ ಅಧ್ಯಾಯ ಮೇಲೆ ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್ ಯಾರು, ಕುಮಾರವ್ಯಾಸ. ಆಯಿತಾ, ಪ್ರಶ್ನೆಗಳು ತೋರಿಸಿದ್ದೇನೆ, ಇಂಪಾರ್ಟೆಂಟ್. ಅದೇ ರೀತಿ ಮುಂಬೈ ಜಾತಕ ಜಿ ಎಸ್ ಶಿವರುದ್ರಪ್ಪ. ಆಯಿತಾ, ಅದೇ ರೀತಿ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಲಲಿತಾ ಸಿದ್ಧ ಬಸವಯ್ಯ. ಕನ್ನಡವನ್ನು ಕಟ್ಟುವ ಕೆಲಸ ಹಮಾನಾಯಕ್ ಅವರು. ಅದೇ ರೀತಿ ಬದುಕನ್ನು ಪ್ರೀತಿಸಿದ ಸಂತ ಎಚ್ ಆರ್ ರಾಮಕೃಷ್ಣರಾವ್. ಆಯಿತಾ, ಕೃಷ್ಣಗೌಡರ ಆಣೆ ಯಾರು ಬರೆದಿದ್ದಾರೆ? ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಆಯಿತಾ, ಇಷ್ಟು ನಿಮಗೆ ಗೊತ್ತಿದೆ ಸಾಕು. ಈ ಇಯರ್ ಅಷ್ಟೇ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಇಯರ್ಗೆ ಅಷ್ಟೇ ಅಷ್ಟೇ ಇದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಷ್ಟೇ. ಆಯಿತಾ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಚೇಂಜ್ ಆಗುತ್ತೆ ನೀಲಿ ನಕ್ಷೆ ಪ್ರಕಾರ. ಆಯಿತಾ, ಇಲ್ಲಿ ಇಂಪಾರ್ಟೆಂಟ್ ಇವಾಗ ಸಂದರ್ಭ ಅಂತ ನಿಮಗೆ ಪ್ರಶ್ನೆ ನಾನು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಹೇಗೆ ಆನ್ಸರ್ ಮಾಡಬೇಕಂತ ಏನಿದೆಯಲ್ಲ, ಈ ಒಂದು ಪಿ ಡಿ ಎಫ್ ನಿಮಗೆ ಆಲ್ರೆಡಿ ನಾನು ನಿಮಗೆ ಆಲ್ರೆಡಿ ಈ ಒಂದು ಪಿ ಡಿ ಎಫ್ ಕೂಡ ನಾನು ಸೆಂಡ್ ಮಾಡಿದ್ದೇನೆ ಟೆಲಿಗ್ರಾಮ್ನಲ್ಲಿ. ಆಯಿತಾ, ಇಲ್ಲಿ ನೋಡ್ರಿ, ನಾನು ನಿಮಗೆ ಒಂದು ಎಕ್ಸಾಂಪಲ್ ಆಗಿ ಇಲ್ಲಿ ಒಂದು ಪ್ರಶ್ನೆ ತೋರಿಸುತ್ತೇನೆ. ಇಲ್ಲಿ ನೋಡ್ರಿ, ವಿತ್ ಆನ್ಸರ್ ಮುಖಾಂತರ ಇದು ಒಂದು ಪಿ ಡಿ ಎಫ್ ಕೂಡ ನಾನು ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡಿದ್ದೇನೆ. ಇಲ್ಲಿ ನೋಡಿ, ತ್ರೀ ಮಾರ್ಕ್ಸ್ ಇದು. ಇಲ್ಲಿ ಒಂದು ನೋಡಿ, ಹೆಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಅಂತ ನಿಮಗೆ ಪ್ರಶ್ನೆ ಕೇಳಿದಾರ ಅಂತ ಅನ್ಕೊಳ್ಳಿ. ಈ ಪ್ರಶ್ನೆಗಳು ಈ ರೀತಿ ಕೇಳ್ತಾರಲ್ಲ ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ, ಯಾವ ಒಂದು ಪ್ರಶ್ನೆ ಇದೆಯಲ್ಲ ಅದು ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ ಅಂತ ನೋಡ್ಕೋಬೇಕು. ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಇವಾಗ ಆಲ್ರೆಡಿ ಎಲ್ಲ ಕ್ವಶನ್ಸ್ಗಳು ಕೊಟ್ಟಿದೆ ನಾನು ನಿಮಗೆ ಅಧ್ಯಾಯ ವೈಸ್ ಮೇಲೆ ಕೊಟ್ಟಿದ್ದೇನೆ. ಆಯಿತಾ, ಆ ಅಧ್ಯಾಯ ವೈಸ್ ಮೇಲೆ ಏನು ಕ್ವಶನ್ಸ್ಗಳು ಕೊಟ್ಟಿದ್ದೇನಲ್ಲ ಆ ಅಧ್ಯಾಯ ಒಳಗೆ ಇದೇ ಅಧ್ಯಾಯ ಒಳಗೆ ಬರುತ್ತೆ ಅಂತ ಏನಿದೆಯಲ್ಲ ಅವ ಕವಿ ಪರಿಚಯಲ್ಲಿ ಬರೀಬೇಕಾಗುತ್ತೆ. ಏನಂತ ಬರೀಬೇಕು ಇಲ್ಲಿ ನೋಡಿ, ಇಲ್ಲಿ ಇವಾಗ ಹೆಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಅಂತ ಇಲ್ಲಿ ಆಯ್ಕೆ ಬರಿಬೇಕು. ಇಲ್ಲಿ ಆಯ್ಕೆ ಬರೆದಿಲ್ಲ ಅವರು, ಇಲ್ಲಿ ನೀವು ಆಯ್ಕೆ ಅಂತ ಬರೀಬೇಕು ಇಲ್ಲಿ. ಆಯ್ತಾ, ಇಲ್ಲಿ ಆಯ್ಕೆ ಬರೀರಿ. ನಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಒಂದು ಪ್ರಶ್ನೆ ಕೊಟ್ಟಿರ್ತಾರಲ್ಲ ಆ ಪ್ರಶ್ನೆ ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ, ಆ ಅಧ್ಯಾಯ ಲೇಖಕರು ಯಾರು ನಮಗೆ ಗೊತ್ತಿದ್ದರೆ ಸಾಕು. ಆಯ್ತಾ, ಇವಾಗ ಇಲ್ಲಿ ಹೆಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಅಂತ ನಿಮಗೆ ಒಂದು ಪ್ರಶ್ನೆ ಇದೆ. ಇದು ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ, ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್. ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೀನಲ್ಲ, ಮತ್ತೆ ಯಾಕೆ ನೀವು ಟೆನ್ಷನ್ ಮಾಡ್ಕೋತೀರಾ? ಆಯ್ಕೆಯಲ್ಲಿ ಏನಂತ ಬರೀಬೇಕು, ಈ ವಾಕ್ಯವನ್ನು ಕುಮಾರವ್ಯಾಸ ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯದಿಂದ ಆಯ್ದು ಇನ್ನೂ ಹುಟ್ಟಿದೇ ಇರಲಿ ನಾರಾಯಣರೋಳ್ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಆಯ್ಕೆಯಲ್ಲಿ ಬರೀಬೇಕು.
ಆಯ್ತಾ? ಅವಾಗ ಇಲ್ಲಿ ಏನಿದೆಯಲ್ಲ ಸಂದರ್ಭ ಹಾಕ್ಬೇಕಿಲ್ಲಿ, ಆಯ್ತಾ? ಸಂದರ್ಭ ಸಂದರ್ಭದಲ್ಲಿ ಏನು ಬರಿಬೇಕು? ಸಂದರ್ಭ ಪಾಯಿಂಟ್ ಹಾಕಿ ಏನು ಬರಿಬೇಕಂದ್ರೆ, ಈ ಹೆಗೆಗಳನ್ನು ಹಿಂಡಿದವನು ಮನೆದೊಳಗೆ, ಓಕೆ, ಹೆಗೆಗಳನ್ನು ಹಿಂಡಿದವನು ಮನೆಯದೊಳಗೆ ಏನಿದೆಯಲ್ಲ, ಇದು ಯಾವ ಒಂದು ಸಂದರ್ಭದಲ್ಲಿ ಮಾತು ಆಯಿತು, ಮಾತು ಆಡಿದರು, ಮಾತು ಹೇಳಿದರು, ಯಾವ ಒಂದು ಸಂದರ್ಭದಲ್ಲಿ ಹೇಳಿದರು, ಯಾರ ಜೊತೆಗೆ ಏನಿದೆಯಲ್ಲ ಇಲ್ಲಿ ಬರಿಬೇಕಾಗುತ್ತೆ ಸಂದರ್ಭದಲ್ಲಿ ಅಷ್ಟೇ, ಮತ್ತೇನಿಲ್ಲ. ಈ ಮಾತನ್ನು ನೋಡಿ, ಭೀಮನ ಮನಸ್ಸಿನ ಓಕೆ ಭಾವಿತ್ರ್ಯತೆಯನ್ನು ಕುರಿತು ಕವಿ ತಿಳಿಸಿದ್ದಾನೆ, ಆಯ್ತಾ, ಹೇಳುತ್ತಾನೆ ಅಂತ ಇಷ್ಟೇ ಬರಿಬೇಕು, ಮುಗೀತು. ಅವಾಗ ಇಲ್ಲಿ ವಿವರಣೆ ಅಂತ ಹಾಕಿ, ವಿವರಣೆ ಪಾಯಿಂಟ್ ಹಾಕಿ, ವಿವರಣೆ ಪಾಯಿಂಟ್ ಹಾಕಿ ಎಕ್ಸ್ಪ್ಲೇಷನ್ ಮಾಡ್ರಿ. ಇವಾಗ ಇನ್ನೊಂದು ನಿಮಗೆ ಇಲ್ಲಿ ನಾನು ನಿಮಗೆ ಪ್ರಶ್ನೆ ತೋರಿಸುತ್ತೇನೆ. ಯಾವ ಒಂದು ಪ್ರಶ್ನೆ? ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಇದು ಯಾವೊಂದು ಅಧ್ಯಾಯ ಹೇಳಿ ನೋಡೋಣ. ಮುಂಬೈ ಜಾತಕ, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಆಯ್ತಾ? ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇಷ್ಟೇ ಆಯ್ಕೆಯಲ್ಲಿ ಬರಿಬೇಕಿದು, ಆಯ್ತಾ? ಆಯ್ಕೆಯಲ್ಲಿ ಬರೆದ ನಂತರ ನೋಡಿ, ಸಿಂಪಲ್ ಗೈಸ್, ಯಾವ ಒಂದು ಪ್ರಶ್ನೆ ಕೇಳಿರ್ತಾರಲ್ಲ ಅದು ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ ಅಂತ ನೋಡ್ಕೋಬೇಕು, ಆ ಒಂದು ಅಧ್ಯಾಯ ಲೇಖಕ ಯಾರು ನೋಡ್ಕೋಬೇಕು, ಕವಿ ಯಾರು ನೋಡ್ಕೋಬೇಕು, ಇಷ್ಟೇ. ಇವಾಗ ಇಲ್ಲಿ ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು ಅಂತ ಇಲ್ಲಿ ನಮಗೆ ಪ್ರಶ್ನೆ ಕೇಳಿದ್ದಾರೆ, ಆಯ್ತಾ? ಈ ವಾಕ್ಯವನ್ನು ಆಯ್ತಾ ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಇಷ್ಟೇ ಬರೀರಿ, ಆಯ್ಕೆಯಲ್ಲಿ ಮುಗೀತು. ಇಲ್ಲಿ ಸಂದರ್ಭ ಹಾಕ್ರಿ. ಬಟ್ಟೆಯಲ್ಲಿ ಮೈತುರುಕಿ ಓಡುವುದು ಯಾವುದೋ ಒಂದು ಸಂದರ್ಭದಲ್ಲಿ ಮಾತಾಗಿದೆ ಅಂತ ನೋಡಿ. ಮುಂಬೈನಂತಹ ಯಾಂತ್ರಿಕ ಆತುರದ ಬದುಕಿನ ಆವರಣದಲ್ಲಿ ಬೆಳೆಯುವ ಮಗುವಿನ ಜಾಗತಿಕ ಹೇಗಿರಬಹುದು, ಆಯ್ತಾ, ಆತನ ಜೀವನ ಹೇಗೆ ಸಾಗುತ್ತದೆ ಎಂಬುದನ್ನು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತು ಹೇಳುತ್ತಾರೆ ಅಂತ ಇಷ್ಟೇ. ಆಮೇಲೆ ಇಲ್ಲಿ ವಿವರಣೆ ಹಾಕಿ, ವಿವರಣೆ ಹಾಕಿ ಪಾಯಿಂಟ್ ಏನಿದೆಯಲ್ಲ ನೀವು ಸ್ವಲ್ಪ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಎಷ್ಟು ಸಲಮ್ಮ ಹೇಳುವುದು ನಿನಗೆ, ಯಾರು ಬರೆದಿದ್ದಾರೆ ಇದು? ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಅಧ್ಯಾಯ ಮೇಲೆ ಬರುತ್ತೆ, ಲಲಿತಾ ಸಿದ್ಧ ಬಸವಯ್ಯ. ಎಷ್ಟು ಸಲಮ್ಮ ಹೇಳುವುದು ನಿನಗೆ, ಆಯ್ಕೆಯಲ್ಲಿ ಏನು ಬರೀಬೇಕು? ಇಲ್ಲಿ ಆಯ್ಕೆ ಬರೀಬೇಕು. ಈ ವಾಕ್ಯವನ್ನು ಶ್ರೀಮತಿ ಲಲಿತಾ ಸಿದ್ಧ ಬಸವಯ್ಯ ಅವರು ಬರೆದಿರುವಂತಹ ಕವಿತೆ ಎರಡ್ ಸಾವಿರದ ಆರರ ಕವನ ಸಂಕಲನದಿಂದ ಆಯ್ದು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರೀಬೇಕಾಗುತ್ತೆ. ಎಷ್ಟು ಸಲಮ್ಮ ಹೇಳುವುದು ನಿನಗೆ, ಯಾವ ಒಂದು ಸಂದರ್ಭದಲ್ಲಿ ಈ ಒಂದು ಮಾತು ಆಯ್ತು ಅಂತ ಇಲ್ಲಿ ಸಂದರ್ಭದಲ್ಲಿ ಬರೀಬೇಕು. ತಾಯಿ ಹಿರಿಯ ಮಗನ ಬಳಿ ಕರ್ನಾಟಕದಲ್ಲಿ ಇದ್ದಾಳೆ, ಆಯ್ತಾ? ತಂದೆ ಆಸಾಮಿನಲ್ಲಿ ಕಿರುಮಗನ ಬಳಿ ಇದ್ದಾನೆ. ಮಕ್ಕಳು ಅವರನ್ನು ಹಂಚಿಕೊಂಡಿದ್ದಾರೆ. ಮುದುಕಿ ಫೋನ್ ರಿಂಗ್ ಆಗುತ್ತಲೇ ಅದು ಅತ ಕಡೆಗೆ ತನ್ನ ಗಂಡ ಓಕೆ ಮುದುಕನೇ ಇರಬಹುದು ಎಂದು ತಿಳಿಯುತ್ತಾಳೆ, ಓಕೆ ತಿಳಿಯುತ್ತಾಳೆ. ಆದರೆ ಫೋನಲ್ಲಿ ಎತ್ತಲು ಭಯ. ಈ ಸಂದರ್ಭದಲ್ಲಿ ಈ ಮಾತು ಬರುತ್ತದೆ ಅಂತ ಈ ರೀತಿಯಲ್ಲಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಬಹಳ ಏನು ಕಠಿಣ ಇಲ್ಲ ಸ್ನೇಹಿತರೆ, ಆರಾಮಾಗಿ ನೀವು ಒಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೋದು. ಅದೇ ರೀತಿ ಇನ್ನೊಂದು ನಿಮಗೆ ಪ್ರಶ್ನೆ ಇಲ್ಲಿ ಹೇಳ್ತೇನೆ, ಇಲ್ಲಿ ನೋಡ್ರಿ, ಕನ್ನಡವನ್ನು ಕಟ್ಟುವ ಕೆಲಸ ಅಧ್ಯಾಯ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳಿದಾರೆ ಅಂತ ಅನ್ಕೊಳ್ಳಿ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು ಅಂತ ಪ್ರಶ್ನೆ, ಆಯ್ತಾ? ಅವಾಗ ಏನು ಬರಬೇಕು? ಈ ವಾಕ್ಯವನ್ನು ಹಮಾನಾಯಕರು ಬರೆದಿರುವ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಅಧ್ಯಕ್ಷರಾದ ಅಧ್ಯಕ್ಷತೆ ಭಾಷಣದಲ್ಲಿ ಕನ್ನಡವನ್ನು ಕಟ್ಟುವ ಕೆಲಸ ಎಂಬ ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ಪ್ರಕಟಿಸಿದರು ಅಂತ ಇಷ್ಟೇ. ಆಯ್ಕೆಯಲ್ಲಿ ಸಂದರ್ಭದಲ್ಲಿ ಇಷ್ಟು ಸಂದರ್ಭ ಬರೀಬೇಕಾಗುತ್ತೆ. ಆಮೇಲೆ ಇದು ವಿವರಣೆ ಮಾಡಬೇಕಾಗುತ್ತೆ. ಇಲ್ಲಿ ಆಯ್ತಾ? ಇಲ್ಲಿ ಒಂದೊಂದು ಭಾಷೆ ಒಂದೊಂದು ವಾರ ಸೇಮ್ ಆಗಿರುತ್ತೆ, ಎಲ್ಲವುದಕ್ಕೆ ಒಂದೇ ಆಯ್ಕೆಯಲ್ಲಿ ಸೇಮ್ ಇರುತ್ತೆ, ಆಯ್ತಾ? ಸಂದರ್ಭಗಳಿಗೆ ಬೇರೆ ಬೇರೆ ಏನಿರೋದಿಲ್ಲ. ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು, ಆಯ್ತಾ? ನಾವು ಯಾವ ದಿನಪತ್ರಿಕೆಗಳನ್ನು ಓದಿದ್ದೇವೆ, ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ನಿಮಗೆ ಇವಾಗ ಟಿಕ್ ಮಾಡ್ತೀನಿ, ಆಯ್ತಾ? ಇವಾಗ ಇಲ್ಲಿ ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು, ಇದು ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ? ಬದುಕನ್ನು ಪ್ರೀತಿಸಿದ ಸಂತ, ಲೇಖಕ ಯಾರು? ಎಚ್ ಆರ್ ರಾಮಕೃಷ್ಣರಾವ್ ಬರೆದಿರುವ ಪ್ರಸ್ತುತ ಕಲಾಂ ಮೇಷ್ಟ್ರು ಕೃತಿಯ ಐದು ಭಾಗ ಬದುಕನ್ನು ಪ್ರೀತಿಸಿದ ಸಂತ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಎಚ್ ಆರ್ ರಾವ್ ರಾಮಕೃಷ್ಣ ಬರೆದಿರುವ ಪ್ರಸ್ತುತ ಕಲಾಂ ಮೇಷ್ಟ್ರು ಕೃತಿಯ ಐದು ಭಾಗ ಬದುಕನ್ನು ಪ್ರೀತಿಸಿದ ಸಂತ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತ. ಮಿಸ್ಟರ್ ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು, ಈ ಒಂದು ಮಾತು, ಈ ಒಂದು ಸೆಂಟೆನ್ಸ್ ಯಾವ ಒಂದು ಸಂದರ್ಭದಲ್ಲಿ ಆಗಿದೆ ಅಂದರೆ, ಆಯ್ತಾ, ಈ ಮಾತನ್ನು ಮಕ್ಕಳು ಅಬ್ದುಲ್ ಕಲಾಂ ಅವರಿಗೆ ಕೇಳಿದರು ಅಂತ ಸಂದರ್ಭದಲ್ಲಿ ಇಷ್ಟೇ ಬರೀಬೇಕು ಸಂದರ್ಭದಲ್ಲಿ. ಆಮೇಲೆ ಏನು ಬರೀಬೇಕು? ಇಲ್ಲಿ ವಿವರಣೆ ಹಾಕಬೇಕು, ಆಯ್ತಾ? ಇಲ್ಲಿ ವಿವರಣೆ ವಿವರಣೆ ಹಾಕಿ ಇಲ್ಲಿ ಬರೀಬೇಕು. ಏನ ಅಬ್ದುಲ್ ಕಲಾಂ ಅವರು ಅಧ್ಯಕ್ಷರಾದ ಬಳಿಕ ಮಕ್ಕಳನ್ನು ಭೇಟಿಯಾದ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಮಕ್ಕಳು ಅವರಿಗೆ ಕೇಳಿದ ಪ್ರಶ್ನೆಯಾಗಿರುತ್ತೆ. ಈ ರೀತಿ ಇಲ್ಲಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಅಬ್ದುಲ್ ಕಲಾಂ ಅವರು ಅಧ್ಯಕ್ಷರಾದ ಬಳಿಕ ಅವರು ಮಕ್ಕಳನ್ನು ಭೇಟಿಯಾದಾಗ ಮಕ್ಕಳು ಪ್ರೆಸಿಡೆಂಟ್ ನಿಮ್ಮ ಯಶಸ್ಸಿನ ಗುಟ್ಟೇನು ಎಂದು ಕೇಳಿದಾಗ ಆವಾಗ ಯಶಸ್ಸಿನ ಪಂಚಾಕ್ಷರ ಮಂತ್ರ ಹೇಗಿದೆ? ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ, ಇವುಗಳೇ ಯಶಸ್ಸಿನ ಗುಟ್ಟು ಅಂತ ಕಲಾಂ ಅವರು ಹೇಳ್ತಾರೆ. ಈ ರೀತಿಯಲ್ಲಿ, ಆಯ್ತಾ? ನೀನು ಯಾವ ಸ್ಕೂಲಿನಲ್ಲಿ ಓದಿತೀಯ ಅವೆಲ್ಲ ಹೇಳಿದ್ದೇನೆ. ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅವೆಲ್ಲ ಹೇಳಿದ್ದೇನೆ. ಭಗವಂತನ ಸೃಷ್ಟಿಯಲ್ಲಿ ಇರುವೆಲ್ಲ ಆದನ ಬಂಧುಗಳೇ, ಅವೆಲ್ಲ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ನಾನು ನಿಮಗೆ ಹೇಳಿದ್ದೇನೆ, ಆಯ್ತಾ? ವೆಪನ್ ಸರ್, ವೆಪನ್ ನಮಗೆ ಮುಖ್ಯ. ಇದು ಯಾವ ಒಂದು ಅಧ್ಯಾಯ ಮೇಲೆ ಬರುತ್ತೆ? ಕೃಷ್ಣಗೌಡರ ಆನೆ ಅಧ್ಯಾಯ ಮೇಲೆ ಬರುತ್ತೆ. ಈ ಮೇಲಿನ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಕೃಷ್ಣಗೌಡರ ಆನೆ ಎಂಬ ನಿಗಳತೆಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರೀಬೇಕು, ಆಯ್ತಾ? ವೆಪನ್ ಸರ್, ವೆಪನ್ ನಮಗೆ ಮುಖ್ಯ. ಇದು ಯಾವ ಒಂದು ಸಂದರ್ಭದಲ್ಲಿ ಆಗಿದೆ? ಈ ಮಾತನ್ನು ಫಾರೆಸ್ಟ್ ಆಫೀಸರ್ ನಾಗರಾಜ್ ನಿರೂಪಕರಿಗೆ ಹೇಳುತ್ತಾರೆ ಅಂತ. ಆಮೇಲೆ ಇಲ್ಲಿ ವಿವರಣೆ ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕಾಗುತ್ತೆ. ಇಷ್ಟೇ ರೀ, ಅರ್ಥ ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Best of luck. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ಏನು ಗ್ರಾಮರ್ ಹದಿನಾರು ಮಾರ್ಕ್ಸ್ ಬರುತ್ತೆ, ಆಯ್ತಾ? ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Best of luck.